Hi friends, Saviruchi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮದುವೆ ಮನೆಯಲ್ಲಿ ಮಾಡುವಂಥ ಶಾವಿಗೆ ಉಪ್ಪಿಟ್ಟನ್ನ ತೋರಿಸ್ತಾ ಇದ್ದೀವಿ. ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಕಾಯೋಕೆ ಇಟ್ಕೊಳ್ಳಿ. ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಕುದ್ದಿದೆ. ಇವಾಗ ಶಾವಿಗೆನ ಹಾಕಿಬಿಟ್ಟು ಬೇಯಿಸಬೇಕು. ಶಾವಿಗೆ ಚೆನ್ನಾಗಿ ಬೇಯಬೇಕು. ನೀರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡ್ರೆ ಅಂಟಂಗಿಲ್ಲ ಶಾವಿಗೆ. ನೀಟಾಗಿ ಕೈಯಾಡಿ. ಇವಾಗ ಶಾವಿಗೆ ಬೆಂದಿದೆ. ಒಂದು ಬಸ್ಸೆ ಬುಟ್ಟಿ ತಗೊಂಡು ಕೆಳಗೆ ಒಂದು ಪಾತ್ರೆ ಇಟ್ಕೊಂಡು ಶಾವಿಗೆನ ಬಸಿಬೇಕು. ನೀರೆಲ್ಲ ಹೋಗಬೇಕು. ಮೇಲೆ ತಣ್ಣೀರು ಹಾಕಿದರೆ ಅಂಟಂಗಿಲ್ಲ, ಶಾವಿಗೆ ಚೆನ್ನಾಗಿ ಬರುತ್ತೆ. ಮೇಲೆ ತಣ್ಣೀರು ಹಾಕ್ಕೊಂಡು ಅದನ್ನು ನೀಟಾಗಿ ಬಸಿಬೇಕು. ನೋಡಿ, ಈ ಥರ ಪೂರ್ತಿ ನೀರು ಇಳಿಬೇಕು. ಅದನ್ನು ಒಂದು ಟ್ರೇಗೆ ಹಾಕ್ಕೊಳ್ಳೋಣ. ಶಾವಿಗೆ ಆರಬೇಕು. ಈ ಥರ ನೀಟಾಗಿ ಬಿಡಿಸ್ಕೋಬೇಕು ಶಾವಿಗೆನ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕ್ಯಾಬೇಜ, ಕ್ಯಾಪ್ಸಿಕಮ್, ಕ್ಯಾರೆಟ್, ಬೀನ್ಸು. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ಬಿಸಿ ಇಟ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಹೆಚ್ಚಿದ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್, ಬೀನ್ಸ್, ಕ್ಯಾರೆಟ್, ಕ್ಯಾಬೇಜ್, ಕರಿಬೇವು.
ತರಕಾರಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಕ್ಕೆ ನೆನೆಸಿರೋಂಥ ಶೇಂಗಾ ಕಾಳನ್ನ ಹಾಕ್ಕೋಬೇಕು. 15 ನಿಮಿಷ ನೆಂದರೆ ಸಾಕು. ಶೇಂಗಾ ನೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಗೋಡಂಬಿನ ಎಣ್ಣೆಲಿ ಕರಿದ್ಬಿಟ್ಟು ಹಾಕಬೇಕು. ನೋಡಿ, ಬೇಯ್ತಾ ಇದೆ. ಬ್ರೌನ್ ಆಗೋ ಥರ ಬೇಯಿಸಬೇಕು. ನೋಡಿ, ಇವಾಗ ಕಲರ್ ಬ್ರೌನ್ ಕಲರ್ ಆಗಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೇಲೆ ಕೊತ್ತಂಬರಿ. ಇವಾಗ ಬೆಂದಿದೆ. ಈಗ ಒಗ್ಗರಣೆನ ಶಾವಿಗೆಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈಗ ಮಿಕ್ಸ್ ಆಗಿದೆ ಚೆನ್ನಾಗಿ. ಈ ಥರ ಆಗಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟೇಸ್ಟಿಯಾಗಿರೋ ಮದುವೆ ಮನೆ ಶಾವಿಗೆ ಉಪ್ಪಿಟ್ಟು ನೋಡಿ.